Hi guys, welcome back to my channel. ನೋಡಿ, ನಮ್ಮ ಯಜಮಾನ್ರು ಐರನ್ ಮಾಡ್ಕೊಂಡು ಕೂತಿದ್ದಾರೆ.
Iron man.
Iron ಮಾಡಿ ಏನಕ್ಕೆ ಐರನ್ ಮಾಡ್ತಾ ಇದ್ದೀರಾ?
Iron man. ನಾವು ಊರಿಗೆ ಹೋಗ್ತಾ ಇದ್ದೀವಿ.
ಯಾವ ಊರಿಗೆ?
ಧರ್ಮಸ್ಥಳ, kukke Subramanya, ಕುತ್ತಾರು, ಕೊರಗಜ್ಜಗೆ.
ಆಮೇಲೆ
ನೋಡೋಣ ಎಷ್ಟಾಗತ್ತೆ ಅಂತ.
ನೋಡೋಣ ಎಷ್ಟು.
3 days long holiday.
ಹಾಂ,
Full ಬಟ್ಟೆ ಐರನ್ ಮಾಡಿದ್ದೀನಿ ಪೂರ್ತಿ ಎಲ್ಲರದು.
ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ, ನಮ್ಮ ಯಜಮಾನ್ರು, ನಮ್ಮ ಯಶ್ ಎಲ್ಲರೂ.
ಇನ್ನು ಸ್ವಲ್ಪ ದಿವಸ ಬಿಟ್ಟರೆ ಮಳೆ ಸ್ಟಾರ್ಟ್ ಆಗತ್ತೆ ಅಲ್ಲಿ. ಅದಕ್ಕೆ ಹೋಗ್ಬಿಟ್ಟು ಬಂದು ಜಾಲಿ.
ನಾನು ನಿಮ್ಗೆ ಹೇಳ್ತಾ ಇದ್ದೆಲ್ಲ ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತ. ಸೊ ಫೈನಲಿ ದೇವರು ಇವತ್ತು ಮನಸ್ಸು ಕೊಟ್ಟಿದ್ದಾರೆ ಬಾ ಅಂತ. ನೋಡೋಣ ಏನೇನಾಗುತ್ತೆ, ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ನಮ್ಮ ಯಶ್ ಅಂತೂ ಎಷ್ಟು ಎಕ್ಸೈಟ್ ಆಗಿದೆ ಅಂತ ತೋರಿಸ್ತೀನಿ ರೀ. ಯಶು, ಎಲ್ಲಿ ಹೋಗ್ತಾ ಇದ್ದೀವಿ?
ಓಕೆ.
ನಿಂಗೆ ಇಷ್ಟ ಇಲ್ವಾ?
ಇಷ್ಟ.
ಹಾಂ,
ಇಷ್ಟ.
ಎಷ್ಟು ಖುಷಿಯಾಗಿದೆ ನನಗೆ.
ತುಂಬ.
ಬಂದಿದ ತಕ್ಷಣ ಏನೇನು ಮಾಡಿದೆ ಸ್ಕೂಲಿಂದ?
ಡ್ಯಾನ್ಸ್ ಮಾಡಿದೆ.
ಹೌದಾ? ಯಾರು ಹೇಳಿದ್ ನಿನಗೆ ಹೋಗೋಣ ಅಂತ?
ಡ್ಯಾಡಿ.
ಏನು ಮಾಡ್ದೆ ರೀ ಅವ್ನು ಬಂದಿದ ತಕ್ಷಣ?
ಬಂದ ತಕ್ಷಣ ಡ್ಯಾನ್ಸ್ ಮಾಡಿ ಕೈ ಕಾಲ ಅಲ್ಲಾಡಕ್ಕಾಗಿ ಹೋಗ್ಬಿಟ್ಟು ಬೆಡ್ ಮೇಲೆ ಜಂಪ್ ಮಾಡಿ ಮೇಲ್ಗಡೆ ಎಲ್ಲ ತಾನು ಅಲ್ಲಾಡ್ತಾ ಇದೆ. ಭಯ ಆಗೋಯ್ತು. ಎಲ್ರಿಗೂ ಮುತ್ತು ಕೊಟ್ಟರು. ನನಗೆ ಗೊತ್ತಿತ್ತು, ನನಗೆ ಕನಸೇ ಬಿದ್ದಿತ್ತು ನಿನ್ನೇನೆ ಅಂತ.
ಹೌದಾ?
ನನಗೆ ಸ್ಕೂಲಲ್ಲೇ ಅನ್ಕೋತಾ ಇದ್ದೆ, ಯಾಕೋ ನನಗೆ ಒಳ್ಳೆ ಸೈನ್ ಸಿಕ್ಕಂಗಾಯ್ತು ಇವತ್ತು. ಸ್ಕೂಲಲ್ಲೇ ಅನ್ಕೋತಾ ಇದ್ದೆ, ಬಂದ ತಕ್ಷಣ ಏನಾದರೂ ಹೇಳ್ತಾರೆ ಅಂತ.
ಹೌದಾ ಯಶು? ಏನು ಸೈನ್ ಸಿಕ್ತು? ಹಾಂ, ಸ್ಕೂಲಲ್ಲಿ ಏನೋ ಸೈನ್ ಸಿಕ್ತು ಅಂದೆ ಅಂತಲ್ಲ,
ಸೈನ್ ಸಿಕ್ಕಿಲ್ಲ, ಹೊರಗಡೆ ಅಲ್ಲಿ ನಿಂತ್ಕೊಬೇಕಾದ್ರೆ ಸೈನ್ ಸಿಕ್ತು.
ಏನಂತ?
ಏನೋ ಗುಡ್ ನ್ಯೂಸ್ ಸಿಗತ್ತೆ.
ಹಾಂ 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 ಹಾಂ.
ಏನು ಗುಡ್ ನ್ಯೂಸ್ ಸಿಕ್ತು ನಿಮಗೆ?
ಏನು ಮಾಡ್ತೀಯ ಅಲ್ಲಿ ಹೋಗಿ?
ಡ್ಯಾನ್ಸ್ ಮಾಡ್ತೀನಿ, ಸ್ವಿಮ್ಮಿಂಗ್ ಪೂಲಲ್ಲಿ ಇದು ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ.
ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ತಗೊಂಡ್ಯಾ?
ಅಯ್ಯೋ ಇಲ್ಲ ಅಲ್ಲ ದಾದಿ, ಬಾ ದಾದಿ, ತಗೋಬೇಕು ಬಾ.
ತಗೊಂಬ, ಅದಕ್ಕೆ ಹೇಳಿದ್ದು.
ಫಸ್ಟ್ ಅದು ಮಾಡು.
ನೀನು ನಿಂದು
ನಾನು ತೊಗೊಂಡಾಯ್ತು. ನಾನು
ನಿಮ್ಮದು ಸ್ವಿಮ್ಮಿಂಗ್ ಡ್ರೆಸ್ ತೊಗೊಂಡ್ರು,
ಎಲ್ಲಿ?
ಎಲ್ಲ ಇದೆ.
ನಂದು ತಗೊಂಡು.
ಅವನಿಗೆ ತಗೊಂಡ್ರೆ ನೀನು
ನಮಗೆಲ್ಲ ಯಾರು ಕೇರ್ ಮಾಡಲ್ಲ.
ಆವಾಗಿಂದ ಕೂತು ನಿಂತು ನೀವು ಅಮ್ಮ ಬಟ್ಟೆ ಏನು ಮಾಡ್ತಾ ಇದ್ದೀನಿ, ಸೊಂಟ ನೋವು ಬರ್ತಾ ಇದೆ ನನಗೆ. ಕೇರ್ ಮಾಡಲ್ಲ ಅಂತ ನಿಮಗೆ ಸುಸ್ತಾಗೋಗ್ಬಿಡುತ್ತೆ. ಹೋಗೋಣ ನಾಳೆ ಬೆಳಗ್ಗೆ.
ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಕಂಪ್ಲೀಟ್ ಜರ್ನಿ ಶೇರ್ ಮಾಡ್ತೀವಿ.
ಬಸ್ಸಲ್ಲೇ ಹೋಗ್ಬೇಕು, ಸೇಫ್ ಈಗ.
ಹಾಂ, ಸೇಫ್.
ಹೋಗೋಣ, ಪರವಾಗಿಲ್ಲ. ಹೋಗಿ ಫುಲ್ ಎಲ್ಲಾದರೂ ವೀಡಿಯೋ ಮಾಡೋಣ. ಹೇಗಿದೆ ಕ್ಲೈಮೇಟು? ಕ್ಲೈಮೇಟೇ ಚೆನ್ನಾಗಿರುತ್ತೆ.
Good morning.
What's happening?
ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ, ಇನ್ನೇನು ಹೊರಡಬೇಕು.
ಯಾವಾಗಿಂದ ಪ್ಯಾಕಿಂಗ್ ಆಗಿದೆ? ಎಷ್ಟು ಲೇಟ್ ಆಗ್ತದೆ? ಎಲ್ಲ ಹೋಗ್ತದೆ ಬೇಬಿ?
ಓಕೆ.
ಖುಷಿನಾ? ಎಷ್ಟು ಖುಷಿ ನಿನಗೆ? ಮತ್ತೆ ಕಣ್ಣ ಕುಚ್ಕೋತಾ ಇದೆಯಾ ಖುಷಿ ಆಗ್ತಾ ಇದ್ರೆ?
ನಿದ್ದೆ ಬರ್ಬಾರ್ದು ಅಂತ.
ಹಾಂ,
ನಿದ್ದೆ ಬರ್ಬಾರ್ದು ಅಂತ.
ನಿದ್ದೆ ಬರಬಾರ್ದು ಅಂತನಾ? ಬಸ್ಸಲ್ಲಿ ನಿದ್ದೆ ಮಾಡು ಆಯಿತಾ? ಎಲ್ಲೋಗ್ತದೆ? ಆವು.
Bag, tiger bag, tiger bag.
Hi. ರೆಡಿನಾ?
ಚೆನ್ನಾಗಿಡೋದು.
ನೀರು ಹಾಕ್ಬಿಟ್ಟೆ ಎಲ್ಲದಕ್ಕೂ.
ತುಂಬ ಖುಷಿನೂ?
ಕಿಟಕಿ ಎಲ್ಲ ಮುಚ್ಚಿ. ಎಷ್ಟು ಜೇಸಿ ಮುಗಿ ಬುಕ್ ಮಾಡ್ದಾ?
Good.
Yes, yet to go.
ಏನು ಅಷ್ಟೊಂದು ಮಖ ತೊಳ್ಕೊಂಡ್ರೆ ಇವಾಗ?
ಸೆಕೆ ಅಮ್ಮ, ಎಷ್ಟೊಂದು ಸೆಕೆ.
ಇಲ್ಲೇ ಸೆಕೆ ಹೇಗೆ ಅಂತೇಳಿ ನಾ ಅಲ್ಲೇ ಹೆಂಗಿತ್ತು ಸೆಕೆ ಗೊತ್ತಿಲ್ಲ.
ಅಲ್ಲಿ ಓನ್ಲಿ ವಾಟರ್ ಫಾಲ್ಸ್.
ಹಾಂ, ವಾಟರ್ ಫಾಲ್ಸ್. ಓಕೆ.
ಹೋಗಿದ ತಕ್ಷಣ ಅಲ್ಲಿ ಒಳಗಡೆ ಬಿದ್ದೋದೆ ನೀರ್ ಮೇಲೆ.
ನೀನು ಅದಕ್ಕೆ ಕಾಯ್ತಾ ಇದ್ದೆ ಗೊತ್ತು. ಈಗ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಎಲ್ಲ ರೆಡಿ ಆಯಿತು. ಟೈಮ್ ಬಂದುಬಿಟ್ಟು ಇವಾಗ 7 o'clock ಆಗಿದೆ. ಕ್ಯಾಬ್ ಬುಕ್ ಮಾಡಿದ್ದೀವಿ. ಸೊ ಕ್ಯಾಬ್ ಇನ್ನೇನು ಬರುತ್ತೆ. ಸೊ ಅಷ್ಟೊತ್ತಿಗೆ ಕೆಳಗೆ ಇಳಿದು ಹೋಗೋದು. ಲಗೇಜ್ ಬಂದುಬಿಟ್ಟು 2 ಬ್ಯಾಗ್ ತೊಗೊಂಡಿದ್ದೀವಿ. ಹಾಗೆ ಒಂದು ಸಣ್ಣದು 2 2 3 ಬ್ಯಾಗ್ ತೊಗೊಂಡಿದ್ದೀವಿ.
ಸೊ ಮೇಲ್ಗಡೆನೇ ಇಟ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಕೆಲವು ಐಟಮ್ಸ್ ಎಲ್ಲ ಅಂದ್ಬಿಟ್ಟು ಸಣ್ಣದಾಗಿರುವಂಥ ಒಂದು 3 ಬ್ಯಾಗು, ಅದು ನಾನು ಒಂದು, ಯಶು ಒಂದು, ನಮ್ಮಕ್ಕ ಒಂದು ಹಾಕ್ಕೊಂಡಿದ್ದಾಳೆ. ಈಗ ಹೊರಗಡೆ ಹೊರಡ್ತಾ ಇದ್ದೀವಿ. ಕ್ಯಾಬ್ ಅಂತೂ ಕ್ಯಾಬ್ ಒಳಗಡೆ ಎಲ್ಲ ಲಗೇಜ್ನೆಲ್ಲ ತುಂಬಿಸ್ಬಿಟ್ಟು ಈಗ ಹೊರಡೋದು. ಸೊ ಕಾರಲ್ಲಿ ಹೋಗೋರೆಲ್ಲ ಕಾರಲ್ಲಿ ಹೋಗ್ಬೋದು, ನಾವು ಕಾರಲ್ಲೆಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾವು ಲಾಸ್ಟ್ ಒಂದು 3-4 ಇಯರ್ಸಿಂದ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಕಾರಲ್ಲಿ 1-2 ಟೈಮ್ಸ್ ಅಷ್ಟೇ ಹೋಗಿದ್ದೀವಿ, ಅದಾದಮೇಲೆ ಹೋಗಿಲ್ಲ. ಬಸ್ಸೇ ನಮಗೆ ಕನ್ವೀನಿಯೆಂಟ್ ಅಂತ ಅನ್ನಿಸ್ತು, ಹಂಗಾಗಿ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಇವಾಗ ಮೆಜೆಸ್ಟಿಕ್ ರೀಚ್ ಆಗಿದ್ದೀವಿ. ಮೆಜೆಸ್ಟಿಕಲ್ಲೇ ಬಸ್ ಸಿಕ್ಕುತ್ತೆ. ಸೊ ಅಲ್ಲಿ ಕೇಳಿದ್ರೆ ಹೇಳ್ತಾರೆ, ಸುಬ್ರಹ್ಮಣ್ಯಗೆ ಹೋಗೋ ಬಸ್ಸು ಅಥವಾ ಧರ್ಮಸ್ಥಳಕ್ಕೆ ಹೋಗೋ ಬಸ್ಸೆಲ್ಲ ಎಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಕೇಳಿದರೆ ಅಲ್ಲೇ ಹೇಳ್ತಾರೆ. ಬ್ರೇಕ್ಫಾಸ್ಟ್ ಆಗಿರಲಿಲ್ಲ. ಸೊ ಅಲ್ಲೇ ಕದಂಬ ಹೋಟೆಲ್ ಇದೆ ನೋಡಿ ಮೆಜೆಸ್ಟಿಕಲ್ಲೇ, ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಇಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಹೇಗೋ ಒಂದು ಅಲ್ಲಿ ಇಲ್ಲಿ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ಟಿಕೆಟ್ನ ತೊಗೊಂಡ್ಬಿಟ್ಟು ಇವಾಗ ಬಸ್ಸಲ್ಲಿ ಕೂತ್ಕೊಂಡಿದ್ವಿ. ಎಲ್ಲ ಸೀಟ್ಸು ಬುಕ್ ಆಗಿತ್ತು, ಲಾಸ್ಟ್ ಸೀಟ್ಸ್ ಮಾತ್ರನೇ ಇದ್ದಿದ್ದು. ಸರಿ, ಹಂಗಾಗಿ ಇನ್ನೂ ಲೇಟ್ ಮಾಡಿ ಬೇರೆ ಬಸ್ಸಿಗೆ ವೇಟ್ ಮಾಡೋ ಬದಲು ಅದರಲ್ಲೇ ಹೋಗೋಣ ಅಂತ, ಲಾಸ್ಟ್ ಸೀಟೇ ಇತ್ತಲ್ಲ ಅಂತ ಅದರಲ್ಲೇ ಹೊರಟ್ವಿ. ನನಗೆ ನಮ್ಮ ಯಜಮಾನ್ರಿಗೆ ಲಾಸ್ಟ್ ಸೀಟ್ ಸಿಕ್ತು. ಎಕ್ಸಾಕ್ಟ್ಲಿ ಆ ಟೈರ್ ಇರುತ್ತೆ ನೋಡಿ, ಅದ್ರ ಮೇಲೇ ಬರುತ್ತಲ್ಲ ಸೀಟು, ಅದೇ ಸಿಕ್ಕಿದ್ದು. ಅದು ಹಂಸಲೆಲ್ಲ ಹೋಗಬೇಕಾದ್ರೆ ಹೆಂಗೆ ಜಂಪ್ ಆಗ್ತಾಯಿತ್ತು, ಈ ವಿಡಿಯೋಲ್ಲೂ ನಿಮ್ಗೆ ಕಾಣಿಸ್ಬೋದು ನೋಡಿ ಹೇಗೆ ಜಂಪ್ ಆಗ್ತಾಯಿದೆ ಅಂತ. ದಿನ ಆಗಿತ್ತು ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿ. ಸೊ ಈ ಥರ ಚೆನ್ನಾಗಿತ್ತು, ಒಂಥರ ಉಯ್ಯಾಲೆ ಇದ್ದಂಗಿತ್ತು ಲಾಸ್ಟಲ್ಲಿ ಕೂತ್ಕೊಂಡು. ಸೊ ಇವಾಗ ಇಲ್ಲಿ ಮಧ್ಯದ್ರಲ್ಲಿ ಕಾಮತ್ ಉಪಚಾರ ಅನ್ನೋ ಹೋಟ್ಲಲ್ಲಿ ನಿಲ್ಲಿಸಿದ್ದಾರೆ. ಅಲ್ಲಿ ಕಾಫಿ ಮತ್ತು ಸಣ್ಣದು ಜ್ಯೂಸ್ ಬಾಟ್ಲೆಲ್ಲ ಬರುತ್ತೆ ನೋಡಿ, ಅದೆಲ್ಲ ತೊಗೊಂಡ್ವಿ. ಯಶ್ ಬಂದು ನನಗೆ ಸೋಡಾ ಇಸ್ಕೊಡು, ಸೋಡಾ ಇಸ್ಕೊಡು ಅಂತ ಹೇಳ್ತಾ ಇದ್ದಾನೆ. ಅವನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹಂಗಾಗಿ ಸೋಡಾ ಬೇಡ, ಬೇಕಾದ್ರೆ ಇಸ್ಕೊಡ್ತೀನಿ, ನೀನು ಬಸ್ಸಲ್ಲಿ ಇಟ್ಕೊಂಡು ಆಮೇಲೆ ಊಟ ಮಾಡಿದ್ಮೇಲೆ ಕುಡಿಬೇಕು ಅಂತಂದೆ. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಬಸ್ಸಲ್ಲಿ ತೊಗೊಂಡು ಬಂದು ಇಟ್ಕೊಂಡಿದ್ದಾನೆ. ಅವನಿಗೆ ಬರೀ ಎದ್ದಿದ ತಕ್ಷಣ ಊಟ ಮಾಡಲ್ಲ ಅಲ್ಲ, ಹಾಲು ಕುಡಿಯೋನು. ಸೊ ಇವತ್ತು ಹಾಲು ಕೂಡ ಇಲ್ಲ, ಹಂಗಾಗಿ ಅವನಿಗೆ ಬ್ರೇಕ್ಫಾಸ್ಟ್ ಹೋಗೋದೇ ಇಲ್ಲ. ಈಗ ನೋಡಿ ಅವರಪ್ಪ ಬಾದಾಮಿ ಹಾಲು ತಂದಿದ್ರು, ಅದು ಕೊಟ್ಟರೆ ಕೂಡ ಕುಡಿತಾ ಇಲ್ಲ. ಇವಾಗ ಆನ್ the way ನೋಡಿ ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಹಾಸನ್ ಬಿಟ್ಟು ನಾವು ಹೊರಡ್ತಾ ಇರೋದು, ಸಾರಿ ಹಾಸನ್ಗೆ ನಾವು ಮುಂಚೆ. ಸೊ ಹಾಸನಲ್ಲಿ ಸ್ಟಾಪ್ ಮಾಡ್ತಾರೆ ಲಂಚಿಗೆ. ಲಂಚಲ್ಲಿ ನಾವು ಎಲ್ಲರೂ ಮೀಲ್ಸ್ ತೊಗೊಂಡ್ವಿ, ಅಂದರೆ 3 ಮೀಲ್ಸ್ ತೊಗೊಂಡು ಡಿವೈಡ್ ಮಾಡ್ಕೊಂಡು ತಿಂದ್ವಿ. ಈ ವರ್ಷ ಎಲ್ಲ ಒಳ್ಳೆ ಹೋಟ್ಲಲ್ಲೇ ನಿಲ್ಲಿಸಿದ್ರು, ಗೌರ್ಮೆಂಟ್ ಬಸ್ ಆದರೂ. ಯಾಕಂದರೆ ಎಲ್ಲ ಫ್ರೀ ಬಸ್ಸಸ್ ಬಿಟ್ಟಿದ್ದಾರೆ ನೋಡಿ, ಬೇರೆ ಕಡೆ ಎಲ್ಲ ನಿಲ್ಲಿಸಿದ್ರೆ ಅಲ್ಲೆಲ್ಲ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಬೇರೆ ಕಡೆ ನಿಲ್ಲಿಸ್ತಾ ಇದ್ದಾರೆ, ಚೆನ್ನಾಗಿದೆ. ಹಾಗೆ ರೋಡ್ಸ್ ಎಲ್ಲ ಕೂಡ ಕನ್ಸ್ಟ್ರಕ್ಟ್ ಆಗ್ತಾ ಇದೆ, ವೈಡ್ ಆಗ್ತಾ ಇದೆ. ನೀವು ಬೇಕಾದರೆ ಕಾರಲ್ಲಿ ಕೂಡ ಬರ್ಬೋದು. ಸೊ ಕಾರಲ್ಲಿ ಯಾರೆಲ್ಲ ಬರ್ತೀರಾ ನೋಡಿ, ಅವರಿಗೋಸ್ಕರ ಅಂತಲೇ ಈ ರೋಡ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ಲೇಡೀಸ್ಗೆಲ್ಲ ಇಂಟ್ರೆಸ್ಟ್ ಇರಲ್ಲ, ಬಟ್ ಜೆಂಟ್ಸ್ಗೆ, ಕಾರ್ ಓಡಿಸೋ ಲೇಡೀಸ್ಗೆ ಖಂಡಿತ ಇರುತ್ತೆ.
ಅವರು ಘಾಟ್ ಸೆಕ್ಷನ್ ಎಲ್ಲ ಟ್ರಾವೆಲ್ ಮಾಡೋದಾದರೆ ಅವ್ರಿಗೆ ಹೇಗಿದೆ ರೋಡು, ಹೇಗೆ ಹೋಗ್ಬೋದು, ಹೇಗೆ ಕನ್ಸ್ಟ್ರಕ್ಟ್ ಆಗಿದೆ ಅನ್ನೋದೆಲ್ಲ ಇಂಟ್ರೆಸ್ಟ್ ಇರುತ್ತೆ. ಬಟ್ ಜೆಂಟ್ಸ್ಗೆ ಯೂಶ್ವಲಿ ಅದು ನಾರ್ಮಲ್ ಕಾಮನ್ ಇಂಟ್ರೆಸ್ಟ್ ಅದು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ರೋಡ್ಸ್ ಹೇಗಿದೆ ಅಂದ್ಬಿಟ್ಟು. ಈಗ ನಾವು ಡೈರೆಕ್ಟ್ ಕುಕ್ಕೆಗೆ ಹೋಗೋದಿಲ್ಲ ಬಸ್ಸು. ಅಲ್ಲಿ ಈ ಬಸ್ ಬಂದು ಮಂಗ್ಳೂರ್ಗೆ ಹೋಗೋ ಬಸ್ಸು. ಅಲ್ಲಿ ಗುಂಡ್ಯಾ ಅನ್ನೋ ಸ್ಟಾಪ್ ಇದೆ, ಅಲ್ಲಿ ಸ್ಟಾಪ್ ಮಾಡ್ತಾರೆ. ಸಕಲೇಶ್ಪುರ ಆದಮೇಲೆ ಬರುವಂಥ ರೋಡ್ಸ್ ಇದು. ಹೇಗಿದೆ ನೋಡಿ ಘಾಟ್ ಸೆಕ್ಷನ್ನು ಎಲ್ಲ ಕ್ರಾಸ್ ಕ್ರಾಸ್ ಕ್ರಾಸ್, ಒಳ್ಳೆ ಏನು ಹೇಳ್ತಾರೆ ಸ್ವಿಂಗಲ್ಲಿ ಹೋಗೋ ಥರ ಇದೆ. ಈಗ ಗುಂಡ್ಯಾ ರೀಚ್ ಆದ್ವಿ. ಅಲ್ಲಿ ಬಸ್ಸಿಂದ ಇಳ್ಕೊಳ್ಬೇಕು. ಇಳ್ಕೊಂಡ್ಬಿಟ್ಟು ಈ ಥರ ಒಂದು ಪ್ರೈವೇಟ್ ಗಾಡಿಗಳಿರುತ್ತೆ ಅಥವಾ ಆಟೋ ಇರುತ್ತೆ ಅಥವಾ ನಿಮಗೆ ಬಸ್ ಕೂಡ ಬರುತ್ತೆ. ಸೊ ಬಸ್ಸಿಗೆ ನೀವು ವೇಟ್ ಮಾಡಬೇಕು. ವೇಟ್ ಮಾಡೋಕ್ಕಾಗಲ್ಲ ಅಂತಂದರೆ ಪ್ರೈವೇಟ್ ಗಾಡಿಗಳೆಲ್ಲ ಇರುತ್ತೆ, ಓಮ್ನಿ ಅಂಥದ್ದು. ಸೊ ನಾವು ಲಗೇಜ್ ಜಾಸ್ತಿ ಇತ್ತು, ಹಾಗಾಗಿ ನಮ್ಮ ಬಸ್ಸಲ್ಲಿ ಇನ್ನೂ ಒಂದು ಫ್ಯಾಮ್ಲಿ ಕೂಡ ಬಂದಿದ್ದರು. ಒಂದು ಓಮ್ನಿ ಮಾಡಿಕೊಂಡು ಹೋದ್ವಿ. ಸೊ 8 ಮೆಂಬರ್ಸ್ ಏನೋ ಆಯಿತು. ನಾವು 4 ಜನ, ಅವರು ಗಂಡ ಹೆಂಡತಿ ಒಂದು ಮಗು. ಸೊ 7 ಮೆಂಬರ್ಸ್ ಆಯಿತು. ಡ್ರೈವರ್ ಸೇರಿ 8 ಜನ ಆಯಿತು. ಪರ್ ಪರ್ಸನ್ 70 ರುಪೀಸ್ ಇಸ್ಕೋತಾರೆ. ಅಥವಾ ಪೂರ್ತಿ ಕಾರ್ ಬೇಕು ಅಂದರೆ ನೀವು 560 ರುಪೀಸ್ ಏನೋ ಪೇ ಮಾಡಿದ್ರೆ ಕಂಪ್ಲೀಟ್ ಒಂದು ಫ್ಯಾಮಿಲಿಗೆ ಅಂತಲೇ ಕರ್ಕೊಂಡು ಹೋಗಿಬಿಡ್ತಾರೆ. ರೋಡು ನೇಚರು ಎಲ್ಲ ಸಖತ್ತಾಗಿತ್ತು. ಎಷ್ಟು ಈ ಥರ ಕಾಮಾಗಿ ಇರುವಂಥ ರೋಡ್ಸ್ ಎಲ್ಲ ನೋಡಿ ತುಂಬ ವರ್ಷ ಆಗಿರುತ್ತೆ. ಅದು ಎಕ್ಸ್ಪೆಷಲಿ ಸಿಟಿಯಲ್ಲಿ ಹುಟ್ಟಿರ್ತೀವಲ್ಲ ಅಂಥವ್ರಿಗೆಲ್ಲ ಇದು ತುಂಬ ಇಷ್ಟ. ನನಗಂತೂ ತುಂಬ ಇಷ್ಟ ಈ ಥರ ಜಾಗ ಎಲ್ಲ. ನನಗೆ ತುಂಬ ಜನ ಕಿಚಿಪಿಚಿ ಕಿಚಿಪಿಚಿ ಅಂತ ಇದ್ದರೆ ಇಷ್ಟ ಆಗಲ್ಲ. ಮಾಲ್ ಆಗಲಿ ಯಾವುದೇ ಆಗಲಿ ಸ್ವಲ್ಪ ಸೈಲೆಂಟಾಗಿದ್ದರೆ ತುಂಬ ಇಷ್ಟ ಆಗುತ್ತೆ. ನಿಮಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೇಚರ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದು ಎಕ್ಸ್ಪೆಷಲಿ ಸಿಟಿ ಸೈಡ್ಸಲ್ಲೆಲ್ಲ ಇರೋರಿಗೆ, ಹಳ್ಳಿ ಇರೋದಿಲ್ಲ ನೋಡಿ ಅಂಥವ್ರಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ. ಊರೆಲ್ಲ ಇದ್ದು ಅಲ್ಲಿ ಹೋಗಿ ಬಂದು ಹೋಗಿ ಬಂದು ಮಾಡೋ ಥರ ಇದ್ದರೆ ನಿಮ್ಗೆ ಅದೆಲ್ಲ ರೂಢಿ ಆಗಿಬಿಟ್ಟಿರುತ್ತೆ. ಬಟ್ ನಾವೆಲ್ಲ ತುಂಬ ರೇರು, ನಮ್ಮ ಅತ್ತೆ ಮನೆಗೆ ಹೋಗೋದು ಕೂಡ ನಾವು ತುಂಬ rare. So yearly once 2 years once ಹೋಗ್ತೀವಿ, ಯಾಕಂದರೆ ಅವರೇ ಬರ್ತಾರೆ ನಮ್ಮ ಗೋಕಾಕ್ಗೆ. ಸೊ ಹೋದಾಗ ನಾನು ವೀಡಿಯೋ ಕೂಡ ಲಾಸ್ಟ್ ಟೈಮ್ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ರೋಡೆಲ್ಲ ಕಂಪ್ಲೀಟಾಗಿ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇನ್ನೊಂದು ಏನಂದರೆ ನೀವು ಹೋಗಬೇಕು ಅಂದರೆ ಇವಾಗ ಹೋಗಬೇಡಿ, ಯಾಕಂದರೆ ಅಲ್ಲಿ ಮಳೆ ಶುರುವಾಗ್ಬಿಟ್ಟಿದೆ. ಮಳೆಯ ಕಾಲದಲ್ಲಿ ಹೋದ್ರಿ ಅಂದರೆ ಸುಮ್ಮನೆ ರಿಸ್ಕ್ ಜಾಸ್ತಿ, ಮರಗಳೆಲ್ಲ ಬಿದ್ದಿರುತ್ತೆ. ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದಲ್ವ, ಮಳೆ ಎಲ್ಲ ನಿಂತ ಮೇಲೆ ಬೇಕಾದರೆ ನೀವು ಹೋಗ್ಬೋದು. ಇನ್ನೇನು ಇವಾಗ ನಾವು ಹೋಟೆಲ್ ರೀಚ್ ಆಗಿಬಿಡ್ತೀವಿ. ಸೊ ತುಂಬ ದೂರ ಇಲ್ಲ, ಒಂದು 30 ಕಿಲೋಮೀಟರ್ಸು 60 ಕಿಲೋಮೀಟರ್ಸು ಇದೆ ಗುಂಡ್ಯಾಯಿಂದ. ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. 30 ಕಿಲೋಮೀಟರ್ಸು ಅಲ್ಲ 60 ಕಿಲೋಮೀಟರ್ಸು ಅಲ್ಲ ಅನ್ಕೋತೀನಿ, ಇನ್ನೂ ಕಮ್ಮಿನೇ. ಎನಿವೇಸ್
ಕುಕ್ಕೆಯಲ್ಲಿ ಜೋರು ಮಳೆ. ಡ್ಯಾಡಿ, ನಾವು ಕುಕ್ಕೆ ಇದು ಆದಿತ್ಯ ನೆಕ್ಸ್ಟ್ ಅಲ್ಲಿರೋ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಇಲ್ಲ ಹೋಗೋಣ. ಏಯ್ ಡ್ಯಾಡಿ ಡ್ಯಾಡಿ ಡ್ಯಾಡಿ, ನಾನು ಫೋನ್.
ತೋರಿಸಿ, ರೂಮ್ ಹೇಗಿದೆ?
ಇದು ಎರಡು ಚೇರ್ ಇಟ್ಟಿದ್ದಾರೆ, ಇಲ್ಲೊಂದು ಟಿವಿ ಇದೆ, ಇಲ್ಲೊಂದು ಬೆಡ್ ಇದೆ, ಅದು ಬಾತ್ರೂಮು, ಇದು ಕಬೋರ್ಡ್ ಅಷ್ಟೇ. ಕಬೋರ್ಡಲ್ಲಿ ಎರಡು ದಿಂಬಿಟ್ಟಿದ್ದಾರೆ,
ಹಾಂ,
ಎರಡು ದಿಂಬಿಟ್ಟಿದ್ದಾರೆ. ಒಂದು ಸೇಫ್ ಲಾಕರು, ಇದು ಒಂದು ಡ್ರಾಯರ್ ಇದೆ, ಟಿವಿ, ಎರಡು chair.
ಡ್ಯಾಡಿ ಬಾ ಕೇಳ್ಕೊಂಡ್.
You can order coffee and have coffee.
ನಾನು ತೋರಿಸ್ತೀನಮ್ಮ,
This is the bed.
ತೋರಿಸ್ತೀನಿ ಹೆಂಗ್ ಓಪನ್ ಆಗುತ್ತೆ, ಹೆಂಗ್ ಓಪನ್ ಆಗುತ್ತೆ. ನನ್ನ ಸೆಕೆಂಡ್ ಹ್ಯಾಂಡ್ ಡೈಲಾಗ್ ಇದು.
ಕಮೋಡ್.
ಫಸ್ಟ್ ಫ್ಲಶ್ ಮಾಡ್ಬಿಡ್ತೀನಿ. ಮುಜೆ ಜಾನಾ ಪಡೇಗಾ, ಮೇರೆ ಕೋ ಜಾನಾ ಪಡೇಗಾ. ಡ್ಯಾಡಿ ಬಾ ಕೇಳ್ಕೊಂಡ್ ಬಂದ್ಬಿಡೋಣ, ಆಮೇಲೆ ಅವ್ರು ಮುಚ್ಚಿಬಿಟ್ಟಿದೆ ಅಂದ್ರೆ.
ಎಷ್ಟು ಜೋ ಧಾರಾಕಾರ.
ಇದೇ ನಾವು ಸ್ಟೇ ಆಗ್ತಾ ಇರುವಂಥ ಹೋಟೆಲ್ಲು, 2 ಡೇಸ್ಗೋಸ್ಕರ ಬುಕ್ ಮಾಡಿರೋದು. ಹಾಗೆ ಇದು ಕುಮಾರಧಾರ ನದಿ ಇದೆ ನೋಡಿ, ಅದ್ರ ಪಕ್ಕದಲ್ಲೇ ಇರೋದು. ಅಲ್ಲೇ ಆಟೋ ಸ್ಟ್ಯಾಂಡ್ ಕೂಡ ಇದೆ, ಆಟೋಗೆ ಎಲ್ಲಾದರೂ ಹೋಗೋಕ್ಕೆ ಕೂಡ ಕನ್ವೀನಿಯಂಟ್ ಆಗಿದೆ. ಹಾಗೆ ಅಂತಲ್ಲ, ಪ್ರತಿ ವರ್ಷ ಕೂಡ ನಾವು ಇದೇ ಹೋಟೆಲ್ನ ಬುಕ್ ಮಾಡ್ತೀವಿ. ವರ್ಷಕ್ಕೂ ಒಂದ್ಸತಿ ಎಲ್ಲಿ ಹೋಗ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಕುಕ್ಕೆಗೆ ಮಾತ್ರ ನಾನು ಹೋಗೇ ಹೋಗ್ತೀನಿ. ಯಾಕಂದರೆ ನನ್ನ ಮೇಶ್ ಇದ್ದಾನಲ್ಲ, ಅವನು ಇಲ್ಲಿ ಬಂದಮೇಲೆ ಹುಟ್ಟಿದ್ದು. ಸೊ ಹಂಗಾಗಿ ನಾನು ಇಲ್ಲಿ ಮಾತ್ರನೇ, ಇಲ್ಲಿ ಮತ್ತು ಓಂ ಶಕ್ತಿ ಎರಡು ದೇವಸ್ಥಾನನೂ ಮಿಸ್ ಮಾಡಲ್ಲ. ಒಂದೊಂದು ಸತಿ ಓಂ ಶಕ್ತಿಗೆ ಮಿಸ್ ಆಗಿಬಿಡುತ್ತೆ, ಬಟ್ ಕುಕ್ಕೆ ಮಾತ್ರ ನಾನು ಮಿಸ್ ಮಾಡೋದಿಲ್ಲ. ಈಗ ನಾನು ನಮ್ಮ ಅಕ್ಕಗೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗ್ಬೋದು ಆಟೋ ಹಿಡ್ಕೊಂಡು ಹೋದರೆ ದೇವಸ್ಥಾನ ಹತ್ರ ಅಂತ. ಯಾಕಂದರೆ ಅವಳು ತುಂಬ ವರ್ಷ ಹಿಂದೆ ಬಂದಿದ್ದೆ, ಆವಾಗ ಹಿಂಗೆಲ್ಲ ಇರಲಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಹೇಳ್ತಾ ಇದ್ದೆ ನಾನು, ಇಲ್ಲಿಂದ ಆರಾಮಾಗಿ ಹೋಗ್ಬೋದು, ಪ್ರಾಬ್ಲಮ್ ಏನಿಲ್ಲ ಅಂತ. ನಮ್ಮ ಅಕ್ಕ ಯಾವಾಗೂ ಬರೋದಿಲ್ಲ ನಮ್ಮ ಜೊತೆ, ಸೊ ಇದೇ ಫಸ್ಟ್ ಟೈಮ್ ನಮ್ಮ ಜೊತೆ ಬಂದಿರೋದು.
ಏನು ವಿಷಯ ಅದು? ಏನದು ಹೇಳು?
Swimming pool.
ಏನದು?
ನಾನು ಡ್ಯಾಡಿ
4 to 5.
4 o'clock ಇನ್ನ ಖುಷಿ, ಅಲ್ಲಿಂದನೂ ಓಡ್ಬರ್ತಾನೆ ಸಿಕ್ತು ಅಂತ.
ಬಾ.
4 o'clock ಆಗಲಿ ಇರೋ.
4 o'clock.
ನನ್ನ ಮಗನಿಗೆ ನೀರಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಬಂದಿದ ತಕ್ಷಣ ಅವನು ಸ್ವಿಮ್ಮಿಂಗ್ ಪೂಲ್ಗೆ ಇಳಿದೇ ಬಿಟ್ಟ. ನಾನು ಹೇಳ್ದೆ ಇವಾಗ ಪಾಸ್ ಕೊಡಲ್ಲ ಕಣೋ, ಟೈಮ್ ಆಗಿದೆ ಅಂತ ಅಂದರೂ ಕೂಡ ಕೇಳಿದೆ. ಅವನೇ ಹೋಗಿ ರಿಸೆಪ್ಷನಲ್ಲಿ ಇವಾಗ ಸ್ವಿಮ್ಮಿಂಗ್ ಪಾಸ್ ಕೊಡಿ ಅಂತ ಕೇಳ್ಕೊಂಡು ಬಂದು ತೊಗೊಂಡು ಬಂದು ಸೆಕ್ಯೂರಿಟಿ ಹತ್ರ ಹೇಳಿ ಗೇಟ್ ಓಪನ್ ಮಾಡಿ ಇವಾಗ ಇಬ್ಬರು ಇಳ್ದಿದ್ದಾರೆ. ಸೊ ಅವನು ಒಬ್ಬನೇ ಸ್ವಿಮ್ ಮಾಡ್ತಾನೆ, ಆದರೆ ನಮಗೆ ಭಯ. ಹಂಗಾಗಿ ಅವರಪ್ಪ ಕೂಡ ಅವನ ಜೊತೆ ಇರ್ತಾರೆ. ಅವನಿಗೆ ಅವರಪ್ಪ ಚೆನ್ನಾಗಿ ಸ್ವಿಮ್ಮಿಂಗ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಮಗೆ ಯಾರೂ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಟ್ಟಿಲ್ಲ, ಹಂಗಾಗಿ ನಮಗೆ ಅಷ್ಟು ಸ್ವಿಮ್ಮಿಂಗ್ ಬರಲ್ಲ. ಆದರೆ ಸ್ವಿಮ್ಮಿಂಗ್ ಎಲ್ಲ ಕಲ್ತಿರಬೇಕು ಅಂತ ಹೇಳ್ತಾರೆ. ಈಗ ಅವನು ಎಷ್ಟು ಖುಷಿಯಾಗಿರೋದು ಅಂದರೆ ಅವನಿಗೆ ನೀರಲ್ಲಿ ಇಳಿಯೋದಂದರೆ ಅಷ್ಟು ಖುಷಿ ಇದೆ ಅಂತಲ್ಲ. ನದಿ ನೀರಿಗೆ ಹೋಗ್ತೀವಲ್ಲ, ಅಲ್ಲಿ ಕೂಡ ಅಷ್ಟೇ ಅವನಿಗೆ ನೀರಲ್ಲಿ ಆಟ ಆಡಬೇಕು ಅಂದರೆ ತುಂಬ ಖುಷಿ. ಈ ಮೀನೆಲ್ಲ ಇರುತ್ತೆ ನೋಡಿ, ನೀರಿಂದ ಎದ್ದು ಬರಲ್ಲ, ಆ ಥರ ಅವನು ನೀರಂದರೆ ಸಾಕು ಅದರಿಂದ ಎದ್ದು ಬರೋದೇ ಇಲ್ಲ. ಅವನು ಎಷ್ಟು ಗಂಟೆ ಬೇಕಾದರೂ ಇರ್ತಾನೆ, ಜಂಪ್ ಮಾಡ್ತಾನೆ, ಹೋಗ್ತಾನೆ, ಡೈವ್ ಹೊಡಿತಾನೆ, ಬರ್ತಾನೆ, ತಿರ್ಗಾ ಹತ್ತುತ್ತಾನೆ, ಇಳಿತಾನೆ, ಬರೀ ಇದೇ ಮಾಡ್ದ ಅವನು. ಈ ಕಂಪ್ಲೀಟ್ ಸ್ವಿಮ್ಮಿಂಗ್ ಟ್ರೈನಿಂಗ್ ಎಲ್ಲ ಅವನಿಗೆ ಅವರಪ್ಪನೇ ಕೊಟ್ಟಿರೋದು.
ಈಗ ಹೇಳ್ತಾ ನೋಡು, ಅಲ್ಲಿಂದ ನಾನು ಸ್ವಿಮ್ ಮಾಡ್ಕೊಂಡು ಬರ್ತೀನಿ ನೋಡು ಅಂತ. ಸೊ ಅಲ್ಲಿಂದ ಸ್ವಿಮ್ ಮಾಡ್ಕೊಂಡು ಬರ್ತಾ ಇದ್ದಾನೆ.
ನಾವು ಯಾವ ಸ್ವಿಮ್ಮಿಂಗ್ ಕ್ಲಾಸ್ಗಾಗಲಿ ಇದಕ್ಕಾಗಲಿ ಕಳಿಸಿಲ್ಲ. ಸುಮಾರು ಅವನಿಗೆ 2.5 ವರ್ಷ ಇದ್ದಾಗಿಂದ ಕೂಡ ಅವರಪ್ಪ ಸ್ವಿಮ್ಮಿಂಗ್ಗೆ ಕರ್ಕೊಂಡು ಹೋಗಿ ಹೋಗಿ ಅವನಿಗೆ ಚೆನ್ನಾಗಿ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ದಾರೆ. ಇವಾಗ ಚೆನ್ನಾಗಿ ಸ್ವಿಮ್ ಮಾಡ್ತಾನೆ. ಸೊ ಇದಾದಮೇಲೆ ನಾವೊಂದು ಕಾಫಿ ಕುಡಿಯೋಣ ಅಂತ ಅಲ್ಲೇ ಇರುವಂಥ ಒಂದು ರೆಸ್ಟೋರೆಂಟ್, ಆ ಸ್ವಿಮ್ಮಿಂಗ್ ಪೂಲ್ ಪಕ್ಕನೇ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲೇ ಹೋಗ್ಬಿಟ್ಟು ನಾನು ನಮ್ಮ ಅಕ್ಕ ಒಂದು ಕಾಫಿ ಕುಡಿದ್ವಿ. ಯಾಕಂದರೆ ಜರ್ನಿ ಮಾಡಿ ತುಂಬ ತಲೆನೋವ್ತಾ ಇತ್ತು. ಹಂಗಾಗಿ ಇವಾಗ ನೋಡಿ ಒಂದೆರಡು ಕಾಫಿ ತೊಗೊಂಡು ಅಲ್ಲೇ ಕುಡಿದು ಆಮೇಲೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋದು. ಸೊ ಆ ವಿಡಿಯೋ ನಾಳೆ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಈ ಥರ ಟೂರ್ ಕಂಪ್ಲೀಟ್ ಡೀಟೇಲ್ಸ್ ಬೇಕು, ಎಷ್ಟಾಯಿತು, ಏನಾಯಿತು, ಎಷ್ಟು ಖರ್ಚಾಯಿತು ಅನ್ನೋದೆಲ್ಲ ಬೇಕು ಅಂತ ಅಂದರೆ ನಾನು ಈ complete tour videos, I mean trip video, travel video ಆದಮೇಲೆ ನಾನು ಬೇಕಾದರೆ ಒಂದು ಅದಕ್ಕೆ ಅಂತ ಡೆಡಿಕೇಟೆಡ್ ವೀಡಿಯೋ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ. ಸೊ ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಅಲ್ಲಿ ಭೇಟಿ ಆಗ್ತೀನಿ. Bye, take care.